ನಾನು ಮತ್ತು MLA ಅವರು, ನಮ್ಮೆಲ್ಲ ಮುಖಂಡರು ಮಾಡಿರುವಂಥ ಮೂಲಭೂತ ಸೌಕರ್ಯಗಳಿಂದ ಇವತ್ತು ನಮಗೆ ಜನಮನ್ನಣೆ ಸಿಕ್ಕಿದೆ ಅಂದರೆ ತಪ್ಪಾಗಲಾರ್ದು.
ದಯವಿಟ್ಟು ನಿಮ್ಮ ಎಲ್ಲರ ಸಹಕಾರದಿಂದ ನಮ್ಮ ಹನುಮಂತಣ್ಣನ ಮೇಯರ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಎಲ್ಲರ ಸಹಕಾರನೂ ಬೇಕು.
ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಉತ್ತರಹಳ್ಳಿ ವಾರ್ಡ್ನ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಹನುಮಂತಯ್ಯನವರು ತಮ್ಮ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರೊಂದಿಗೆ ಆಚರಿಸಿಕೊಂಡರು. ಸಂಸದರಾದ ಡಾಕ್ಟರ್ ಮಂಜುನಾಥ್ ಹಾಗೂ ಶಾಸಕರಾದ ಎಂ ಕೃಷ್ಣಪ್ಪನವರು ಹನುಮಂತಯ್ಯನವರಿಗೆ ಹೂಗುಚ್ಛ ನೀಡಿ ಮುಂದಿನ ದಿನಗಳಲ್ಲಿ ಇವರ ಭವಿಷ್ಯ ಇನ್ನು ಎತ್ತರಕ್ಕೆ ಏರಲಿ ಎಂದು ಶುಭ ಕೋರಿದರು. ಹುಟ್ಟುಹಬ್ಬದ ಪ್ರಯುಕ್ತ ಕಾರ್ಯಕ್ರಮದಲ್ಲಿ ಎರಡನೇ ಶ್ರಾವಣ ಶನಿವಾರ ಶ್ರೀನಿವಾಸ ಕಲ್ಯಾಣವನ್ನು ಮಾಡುವುದರ ಜೊತೆಗೆ ಭಕ್ತಾದಿಗಳು ದೇವರ ಕೃಪೆಗೆ ಪಾತ್ರರಾದರು.
ಎಲ್ಲರಿಗೂ ನಮಸ್ಕಾರ. ನಮ್ಮ ವಾರ್ಡ್ನ ಮತ್ತು ನಮ್ಮ ಎಲ್ಲ ಆತ್ಮೀಯ ಸ್ನೇಹಿತರು, ನಮ್ಮ ವಾರ್ಡ್ನ ಎಲ್ಲ ಆತ್ಮೀಯ ಸ್ನೇಹಿತರು, ಎಲ್ಲ ನಾಗರಿಕ ಬಂಧುಗಳು, ನಾನು ಮತ್ತು MLA ಅವರು, ನಮ್ಮೆಲ್ಲ ಮುಖಂಡರು ಮಾಡಿರುವಂಥ ಮೂಲಭೂತ ಸೌಕರ್ಯಗಳಿಂದ ಇವತ್ತು ನಮಗೆ ಜನಮನ್ನಣೆ ಸಿಕ್ಕಿದೆ ಅಂದರೆ ತಪ್ಪಾಗಲಾರ್ದು. ಹಾಗಾಗಿ ಕುಡಿಯೋ ನೀರಿನ ಸಮಸ್ಯೆ ಆಗ್ಬೋದು, ರಸ್ತೆ ಸಮಸ್ಯೆ ಆಗ್ಬೋದು, ಒಂದು ಕ್ರೀಡಾ ಒಂದು ವ್ಯವಸ್ಥೆಗಳಾಗ್ಬೋದು, ಪಾರ್ಕ್ಗಳ ವ್ಯವಸ್ಥೆ ಆಗ್ಬೋದು, ಕೆರೆಗಳ ಅಭಿವೃದ್ಧಿ ಆಗ್ಬೋದು. ಈ ಥರ ಶಾಸಕರ ಜೊತೆ ಒಡಗೂಡಿ ಎಲ್ಲ ಮುಖಂಡರು ನಾವೆಲ್ಲ ಅಭಿವೃದ್ಧಿ ಮಾಡೋದಕ್ಕೋಸ್ಕರ ಎಲ್ಲ ನಮ್ಮ ಜನಸಾಮಾನ್ಯರು, ನಮ್ಮ ಮುಖಂಡರು, ನಮ್ಮ ಸ್ನೇಹಿತರು, ಎಲ್ಲ ನಮ್ಮ ಅಕ್ಕ ತಂಗಿಯರು ಎಲ್ಲರೂ ನಮ್ಮ ಮೇಲೆ ಅಭಿಮಾನ ಇಟ್ಟು ಇವತ್ತು ಬಂದಿದ್ದಾರೆ. ನಾವು ಬರ್ಡೇನ ಒಂದು ಸಾಂಸ್ಕೃತಿಕವಾಗಿ ಒಂದು ದೇವರ ಕಾರ್ಯಕ್ರಮ ಮಾಡಿ ಹಮ್ಮಿಕೊಳ್ಳೋಣ ಅಂತೆಲ್ಲ ನಮ್ಮ ಸ್ನೇಹಿತರು ಅವರೇ ಎಲ್ಲರೂ ಸಾಮೂಹಿಕವಾಗಿ ಒಂದು ಕಲ್ಯಾಣೋತ್ಸವವನ್ನು ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲ ಜನತೆಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ತಮ್ಮ ಮೂಲಕ ಕೇಳ್ಕೊಳ್ತೀನಿ.
ಯುಗದಲ್ಲಿ ಶ್ರೀರಾಮನ್ಗೆ ಹನುಮಂತ ಹೆಂಗೆ ಆತ್ಮೀಯರೋ, ಅದೇ ಥರ ಕಲಿಯುಗದಲ್ಲಿ ಕೃಷ್ಣಪ್ಪ ಅವ್ರಿಗೆ ಹನುಮಂತ ಅವರು ಆತ್ಮೀಯರು. ಸೊ ಇವತ್ತು ಅವ್ರ ಹುಟ್ಟುಹಬ್ಬ, ಈ ಹುಟ್ಟುಹಬ್ಬ ಸಂದರ್ಭದಲ್ಲಿ ತಾವೇನು ಹೇಳ್ತೀರಾ ಸರ್?
ನಮ್ಮ ಆತ್ಮೀಯ ಗೆಳೆಯ ಕಾರ್ಪೊರೇಟರ್ ಆಗಿದ್ದಂಥ ಹನುಮಂತಪ್ಪನವರ ಹುಟ್ಟುಹಬ್ಬವನ್ನು ಭಾಳ ಸಾರ್ವಜನಿಕ ಜೀವನದಲ್ಲಿ ಮತ್ತು ಕುಟುಂಬದಲ್ಲಿ ಮತ್ತು ಊರಿಗೆ ಕ್ಷೇತ್ರಕ್ಕೆ ಒಳ್ಳೆಯದಾಗಬೇಕು ಅನ್ನೋ ದೃಷ್ಟಿಯಲ್ಲಿ ಅವರ ಹುಟ್ಟುಹಬ್ಬದ ದಿನ ಅವರ ಅಭಿಮಾನಿಗಳು ಕಲ್ಯಾಣೋತ್ಸವನ ಇಟ್ಕೊಂಡು ಭಗವಂತ ವೆಂಕಟರಮಣ ಸ್ವಾಮಿ ಕಲ್ಯಾಣೋತ್ಸವನ ಭಾಳ ವಿಜೃಂಭಣೆಯಿಂದ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತ ಅವರು ಬಯಸಿದಂಗೆ ಇವತ್ತು ಕಲ್ಯಾಣೋತ್ಸವನ ಮಾಡಿದ್ವಿ. ಹನುಮಂತವರಿಗೆ ಆಯಸ್ಸು, ಆರೋಗ್ಯ, ಅಧಿಕಾರ ಪ್ರಾಪ್ತಿಯಾಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀವಿ.
ನಿಕಟಪೂರ್ವ ಜನಪ್ರಿಯ ಕಾರ್ಪೊರೇಟರ್ ಆದಂಥ ಹನುಮಂತಯ್ಯನವರದ್ದು ಇವತ್ತು ಹುಟ್ಟುಹಬ್ಬ. ಈ ಸಂದರ್ಭದಲ್ಲಿ ಎಲ್ಲ ಈ ಕ್ಷೇತ್ರದ ಸದಸ್ಯರುಗಳು, ಈ ಕ್ಷೇತ್ರದ ಎಲ್ಲ ಅವರ ಅಭಿಮಾನಿಗಳು ಮತ್ತು ಜನಪ್ರಿಯ ಶಾಸಕರಾದಂಥ ಎಂ ಕೃಷ್ಣಪ್ಪನವರು ಎಲ್ಲರೂ ಸೇರಿ ಇವತ್ತು ಅವರ ಹುಟ್ಟುಹಬ್ಬವನ್ನು ಬಹಳ ಸಾಂಪ್ರದಾಯಿಕವಾಗಿ ಭಕ್ತಿಪೂರ್ವಕವಾಗಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಹನುಮಂತಯ್ಯನವರಿಗೆ ಶುಭ ಕೋರ್ತಾ ಅವರಿಗೆ ದೇವರು ಆರೋಗ್ಯ, ಆಯಸ್ಸು, ನೆಮ್ಮದಿ, ಸಂತೃಪ್ತಿ ಜೊತೆಗೆ ಮುಂದಿನ ಚುನಾವಣೆಗಳಲ್ಲಿ ಅವರಿಗೆ ಅತ್ಯಂತ ಯಶಸ್ಸನ್ನು ಕೊಡಲಿ, ಅವರಿಗೆ ಒಳ್ಳೊಳ್ಳೆ ಮುಂದೆ ರಾಜಕೀಯ ಕ್ಷೇತ್ರದಲ್ಲಿ ಉತ್ತಮವಾದಂಥ ಭವಿಷ್ಯ ಇರಲಿ ಅಂತ ನಾನು ಹಾರೈಸ್ತೇನೆ.
ಶ್ರೀನಿವಾಸ ಕಲ್ಯಾಣೋತ್ಸವ ಜೊತೆಗೆ ತಾವೆಲ್ಲ ಬಂದು ಶುಭ ಕೊಡ್ತಿದ್ದಾರೆ.
ಆತ್ಮೀಯ ಗೆಳೆಯ, ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಹನುಮಂತ್ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಜನ ಕಲ್ಯಾಣಕ್ಕಾಗಿ ಕಲ್ಯಾಣೋತ್ಸವವನ್ನು ಕೂಡ ಇವತ್ತು ಹಮ್ಮಿಕೊಂಡಿದ್ದಾರೆ. ಎಲ್ಲ ಸ್ನೇಹಿತರು, ಅವರ ಅಭಿಮಾನಿ ಬಳಗ ಮತ್ತು ಎಲ್ಲ ನಾಗರಿಕರೆಲ್ಲ ಸೇರಿ ಒಂದು ಅಭೂತಪೂರ್ವವಾದ ಒಂದು ಕಲ್ಯಾಣೋತ್ಸವ ಕೂಡ ಈಗಾಗಲೇ ಮುಗಿದಿದೆ. ಸೊ ಜನಪ್ರಿಯ ಸಂಸದರಾದಂಥ ಡಾಕ್ಟರ್ ಮಂಜುನಾಥ್ ಅವರು ಮತ್ತು ಎಂ ಕೃಷ್ಣಪ್ಪ MLA ಅವರು ಕೂಡ ಅವರ ನೇತೃತ್ವದಲ್ಲಿ ಆಯಿತು. ಭಾಳ ಚೆನ್ನಾಗಾಯಿತು ಪೂಜೆ. ಜನ ಕೂಡ ಭಾಳಷ್ಟು ಜನ ಶ್ರದ್ಧಾಪೂರ್ವಕವಾಗಿ ಕುತ್ಕೊಂಡು ಕಲ್ಯಾಣೋತ್ಸವವನ್ನು ವೀಕ್ಷಿಸಿದ್ರು. ಈ ಕಲ್ಯಾಣೋತ್ಸವವನ್ನು ವೀಕ್ಷಿಸಿದಂಥ ಎಲ್ಲ ಮಹಾನ್ ಜನತೆಗಳು ಹನುಮಂತನ ಪರವಾಗಿ ಎಲ್ಲರೂ ಕಲ್ಯಾಣವಾಗಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಮತ್ತೊಮ್ಮೆ ನಮ್ಮ ಆತ್ಮೀಯ ಗೆಳೆಯರು, ನಮ್ಮೆಲ್ಲ ನೆಚ್ಚಿನ ಸ್ನೇಹಿತರಾದಂಥ ಹನುಮಂತವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಕಲ್ಯಾಣವಾಗಲಿ.
ಹನುಮಂತಣ್ಣಂಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಅಂತಸ್ತು ಕೊಟ್ಟು ಕಾಪಾಡಲಿ ಅಂತ ಕೇಳ್ತೀನಿ.
ಪ್ರತಿ ವರ್ಷ ನಮ್ಮ ಹನುಮಂತಣ್ಣ ಅಂದ್ರೆ ಇದು ಪ್ರೀತಿಯಿಂದ ಬಂದಿರೋ ಹನುಮಂತಣ್ಣ. ಇವರು ಯಾವಾಗ್ಲೂ ಜನ ಅವರಾಗ ಕರೆದು ಬಂದಿರೋ ಜನ ಅಲ್ಲ, ಇದು ಸಾವಿರನೇ ಅವರು. ನಮ್ಮ ಹನುಮಂತಣ್ಣ ಅಂದ್ರೆ ಹೆಸರೇ ಆ ಥರ. ನಮ್ಮ ಹನುಮಂತಣ್ಣನ ಬರ್ತಡೇನ ನಾವು 3 ದಿವಸದಿಂದ ಆಚರಿಸ್ತಾ ಇದ್ದೀವಿ. ಒಂದು ಇವತ್ತು ಮಾತ್ರ ಆಚರಿಸ್ತಾ ಇಲ್ಲ, 3 ದಿವಸದಿಂದ ಕಷ್ಟಪಟ್ಟು ಆಚರಿಸ್ತಾ ಇದ್ದೀವಿ. ನಮ್ಮ ಹನುಮಂತಣ್ಣನಿಗೆ ದೇವರು ಯಾವಾಗಲೂ ಇದೇ ಥರ ಆಯಸ್ಸು, ಐಶ್ವರ್ಯ, ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಇದೇ ಥರ ನಮ್ಮ ಹನುಮಂತಣ್ಣನ ನೆಕ್ಸ್ಟು ನಾವು ಮೇಯರ್ ಆಗಬೇಕು ಅಂತ ಆಸೆ ಪಡ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಎಲ್ಲರ ಸಹಕಾರದಿಂದ ನಮ್ಮ ಹನುಮಂತಣ್ಣನ ಮೇಯರ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಎಲ್ಲರ ಸಹಕಾರನೂ ಬೇಕು. ಇದೇ ಥರ ನಮ್ಮ ಹನುಮಂತಣ್ಣನ ಯಾವಾಗಲೂ ನಾವು ಪ್ರತಿ ವರ್ಷದಂತೆ ಇನ್ನೂ ಎಚ್ಚೆತ್ತವಾಗಿ ಜನ ಈ ಸರಿ ಸೇರಿದ್ದಾರೆ, ಎಚ್ಚೆತ್ತವಾಗಿ ಇದೇ ಥರ ಇದು ಮಾಡೋಣ ಅಂತ ಆಶೀರ್ವದಿಸ್ತೀನಿ ನಮ್ಮಣ್ಣನ.
ನಮ್ಮೆಲ್ಲರ ಪ್ರೀತಿಯ ಜನನಾಯಕರು, ಬಡವರ ಬಂಧು, ಈ ಭಾಗದ ಪ್ರಭಾವಿ ನಾಯಕರು ಆದಂಥ ಹನುಮಂತಣ್ಣವರ ಹುಟ್ಟುಹಬ್ಬ, 52ನೇ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತೇನು ಶ್ರೀನಿವಾಸ ಕಲ್ಯಾಣೋತ್ಸವ ನಮ್ಮ ಜನಪ್ರಿಯ ಶಾಸಕರಾದಂಥ ಎಂ ಕೃಷ್ಣಪ್ಪವರ ನೇತೃತ್ವದಲ್ಲಿ ನಡೆದಿದೆ. ಅದಕ್ಕೆ ಎಲ್ಲ ನಮ್ಮ ಈ ಭಾಗದ ಪ್ರಮುಖ ಮುಖಂಡರುಗಳು, ಕಾರ್ಯಕರ್ತರು, ಹನುಮಂತಣ್ಣವರ ಅಭಿಮಾನಿಗಳು, ಹಿತೈಷಿಗಳು, ಬಂಧುಗಳು ಎಲ್ಲ ಬಂದು ಅವರಿಗೆ ಪ್ರೀತಿಯಿಂದ ಶುಭ ಹಾರೈಸಿದ್ದಾರೆ. ಅವರಿನ್ನೂ ರಾಜಕೀಯವಾಗಿ ಇನ್ನೂ ಎತ್ತರಕ್ಕೆ ಹೋಗಲಿ ಅಂತ ನಮ್ಮ ಜನಪ್ರಿಯ ಈಗ MP ಆದಂಥ ಡಾಕ್ಟರ್ ಮಂಜುನಾಥ್ ಸರ್ ಅವರು ಹಾಗೂ MLA Krishnappa ಅವರು ಆಶೀರ್ವಾದ ಮಾಡಿದ್ದಾರೆ. ಅದೇ ರೀತಿ ವೆಂಕಟರಮಣ ಸ್ವಾಮಿ ಆಶೀರ್ವಾದ ಅವರಿಗೆ, ಅವ್ರ ಕುಟುಂಬಕ್ಕೆ ಸದಾ ಇರಲಿ, ಯಾವಾಗಲೂ ಅವ್ರು ಇನ್ನೂ ನಗುನಗ್ತಾ ನೂರಾರು ವರ್ಷ ಬಾಳಲಿ ಅಂತ ಹೇಳ ನಾವೆಲ್ಲ ಅವರ ಸ್ನೇಹಿತರಾಗಿ ಪ್ರೀತಿಯಿಂದ ಅಭಿನಂದನೆ ಸಲ್ಲಿಸ್ತೀವಿ.